ಈ ಸರ್ದಾರ್ ಮಾತಿನಿಂದ ಏನು ಈ ಅಫ್ಜಲ್ ಖಾನ ಸ್ವಲ್ಪ ಕನ್ಫ್ಯೂಸ್ನೊಳಗೆ ಇರ್ತಾನಲ್ರಿ ಅವ. ಮತ್ತೇನು ಮಾಡ್ತಾರೆ, ನಮ್ಮ ಗೋಪಿನಾಥ್ ಪಂತ್ರ ಬಂದು ಅವನ ಮನಸ್ಸನ್ನು ಒಲಿಸಿ ಅವ ಮ್ಯಾಲೆ ಜಾವಳಿಗೆ ಬರಂಗ ಮಾಡ್ತಾರೆ. ಇದನ್ನು ಬಂದು ನಮ್ಮ ಶಿವಾಜಿ ಮಹಾರಾಜರಿಗೆ ಗೋಪಿನಾಥ್ ಪಂತ್ರ ಹೇಳ್ತಾರೆ, ಯಾರು ಅಫ್ಜಲ್ ಖಾನ್ ಬರ್ಲಿಕ್ಕೆ ಒಪ್ಕೊಳೋಣ ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ ನಮ್ಮ ಶಿವಾಜಿ ಮಹಾರಾಜರು ಅಲರ್ಟ್ ಆಗ್ತಾರೆ. ಅಲರ್ಟ್ ಆಗಿ ಏನು ಮಾಡ್ತಾರೆ ಅವರು, ಈ ನೇತಾಜಿ ಪಾಲ್ಕರು ಮತ್ತು ಮೋರೋ ಯಾರು ಮೋರೋಪಂತ್ ಪಿಂಗ್ಳೆ ಇವ್ರನ್ನೆಲ್ಲರನ್ನೂ ಅವ್ರವ್ರ ಸೈನ್ಯದೊಂದಿಗೆ ಇಲ್ಲಿ ದಟ್ಟವಾದ ಅರಣ್ಯದೊಳಗಡೆ ಅವನೇನು ಅಫ್ಜಲ್ ಖಾನ್ ಹಾದು ಬರ್ತಾನಲ್ರಿ ಆ ರೋಡ್ನ ಒಂದೊಂದು ಭಾಗದೊಳಗಡೆ ಅವ್ರನ್ನೆಲ್ಲ ಆಡ್ಕೊಂಡು ಕೂಡ್ರಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ನಮ್ಮ ಶಿವಾಜಿ ಮಹಾರಾಜರು ಪ್ರತಾಪ್ಗಡಕ್ಕೆ ಪ್ರಮುಖ ಸರ್ದಾರ್ ಯಾರು ಈ ತಾನಾಜಿ ಮಾಲ್ಸುರೆ ಮತ್ತು ಜೀವಾ ಮಹಲ್ ಅನ್ನೋ ಸರ್ ಸರ್ದಾರ್ ಇವರೆಲ್ಲರೂ ಕೂಡಿ ಇಲ್ಲಿ ಪ್ರತಾಪ್ಗಡಕ್ಕೆ ಹೋಗ್ತಾರ ಅಂಥೇಳಿ ಅಲ್ಲಿಗೆ ಹೋದ ಎಪಿಸೋಡು ನಿಲ್ಲಿಸಿದ್ವಿ. ಜನಗಳಿಗೆ ನಮಸ್ಕಾರ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡ್ರಿ, ಗಂಟೆ ಹಿಂಗೆ ಒಂದು ತಲೆ ಮೇಲೆ ಹಾಕ್ರಿ. ನಮ್ದು ಅಂದ್ರೆ ನಾವು ಹಾಕೋದು ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಸಿಗ್ತದೆ. ಎಲ್ಲ ಎಪಿಸೋಡ್ ನೋಡಿ ಆದಮೇಲೆ ಒಂದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಇನ್ನು ಈ ಎಪಿಸೋಡ್ದೊಳಗೆ ಏನಾಗ್ತದಪ್ಪ, ಈ ಅಫ್ಜಲ್ ಖಾನ ವಾಯಿಯಿಂದ ಜಾವಳಿಗೆ ತನ್ನ ಸೈನ್ಯ ಸಮೇತವಾಗಿ ಹೊರಟಿರೋ ಸುದ್ದಿ ನಮ್ಮ ಶಿವಾಜಿ ಮಹಾರಾಜರ ಗುಪ್ತಚರರ ಮೂಲಕ ಅವರಿಗೆ ಬಂದು ಆ ಸುದ್ದಿ ಮುಟ್ತದೆ. ಆಮೇಲೆ ಏನು ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಈ ಯಾರು ಮೋರೋಪಂತ್ ಪಿಂಗ್ಳೆ ಮತ್ತು ನೇತಾಜಿ ಪಾಲ್ಕರ್ ಏನು ಸೈನ್ಯ ಹೋಗಿ ಅಡ್ಕೊಂಡು ಅಡ್ಕೊಂಡು ಕೂತಿರ್ತಾರಲ್ರಿ, ಅವ್ರಿಗೆಲ್ಲರಿಗೂ ಇವರು ಸುದ್ದಿ ಮುಟ್ಟಿಸ್ತಾರೆ, ಅವ್ನು ಬರ್ಲಿಕತ್ತಾನ ಅಲರ್ಟ್ ಆಗಿರ್ರಿ, shivaji maharaj ಅಫ್ಜಲ್ ಖಾನ್ ಬರ್ಲಿಕತ್ತಾನ ಅಲರ್ಟ್ ಆಗಿರ್ರಿ ಅಂತ ಹೇಳೋದು ಅಷ್ಟೇ ಅಲ್ಲದೆ ಈ ಪ್ರತಾಪಗಡದ ಮೂಲೆ ಮೂಲೆ ಒಳಗೂ ಒಂದೊಂದು ತುಕುಡಿ ತುಕುಡಿ ಸೈನ್ಯಗಳು ಬಂದು ಎಲ್ಲ ಕಡೆ ಅವತ್ಕೊಂಡು ಅಲರ್ಟ್ ಆಗಿ ಕೂಡ್ತಾರೆ. ಇನ್ನು ಈ ಅಫ್ಜಲ್ ಖಾನ್ನ ಸೈನ್ಯ ಹೆಂಗಪ್ಪ ಅಂತಂದ್ರೆ ಇಲ್ಲಿ ಈ ಅಫ್ಜಲ್ ಖಾನ್ ಅಂತ ಪಾಪ, ಯಾಕಂದ್ರೆ ಆ ಅರಣ್ಯ ಹೆಂಗಿರ್ತದಪ್ಪ ಅಂತಂದ್ರೆ ಅದನ್ನು ಹೇಳ್ಬಿಡ್ತೀನಿ ಒಂದು, ಅದು ಮೈಂಡ್ ಒಳಗೆ ಹೋಗ್ಲಿ ಫಸ್ಟ್, ಅಂದ್ರೆ ಆ ಕತ್ತಿ ನಿಮ್ಗೆ ಅರ್ಥ ಆಗ್ತದೆ ಮುಂದದು. ಏನಪ್ಪ ಅಂತಂದ್ರೆ ಈ ಅಫ್ಜಲ್ ಖಾನ ಇರುವುದು ಇಲ್ಲಿ ಅನ್ಕೋರಿ, ಇಲ್ಲಿ ಇಲ್ಲಿ ಈಗ ಅಫ್ಜಲ್ ಖಾನ್ ಇದ್ದಾನೆ, ಯಾವುದು ವಾಯಿ ಒಳಗಿದ್ದಾನೆ. ಈ ವಾಯಿಯಿಂದ ಅವನಿಗೆ ಈ ಬೆಟ್ಟ ಹತ್ತಿ ಹೋಗ್ಬೇಕು ಅವನು. ಇದನ್ನ ಇದೆಷ್ಟು ಮೂರು ಮೈಲಿ, ಇದು ಮೂರು ಮೈಲಿ. ಇಲ್ಲಿ ಯಾವುದು ಕಡಿದಾದ ಪರ್ವತ, ಈ ಪರ್ವತನ ಹತ್ತಿ ಈ ಮೂಲಿ ಮೇಲೆ ಬಂದ ಮೇಲೆ ಅವನಿಗೆ ಇಲ್ಲಿಂದ ದಟ್ಟವಾದ ಅರಣ್ಯದೊಳಗೆ ಹತ್ತು ಮೈಲಿ ಹೋಗ್ಬೇಕು. ಇಲ್ಲಿಂದ ಮೂರು ಮೈಲಿ ಪರ್ವತ ಹತ್ತಬೇಕು, ಇಲ್ಲಿಂದ ಹತ್ತು ದಟ್ಟವಾದ ಅರಣ್ಯ, ಈ ದಟ್ಟವಾದ ಅರಣ್ಯದೊಳಗೆ ಹತ್ತು ಮೈಲಿ ಬರ್ಬೇಕವ. ಬಂದು ಈ ತುದಿ ಆದಮೇಲೆ ಮತ್ತೆ ಇಲ್ಲಿಂದ ನಾಲ್ಕು ಮೈಲಿ ಬೆಟ್ಟನ ಅವನು ಕೆಳಗಿಳಿಬೇಕು. ಯಾವುದು ಕಷ್ಟಕರವಾದ ಬೆಟ್ಟ. ಆ ಬೆಟ್ಟ ಇಳಿದು ಬಂದ್ರೆ ಅವನಿಗೆ ಅಲ್ಲಿ ಪ್ರತಾಪ್ಗಡ ಸಿಗ್ತದೆ. ಸೊ ಈಗ ಒಂದು ಆ ಪಿಕ್ಚರ್ ಮೈಂಡ್ ಒಳಗೆ ಬಂತು ಅಂತ ಅನ್ಕೋತೀನಿ. ಸೊ ಈ ಪರ್ವತನ ಪಾಪ ಈ ವಾಯಿಂದ ಹತ್ತಬೇಕಾದ್ರೆ ಈ ಸೈನಿಕರು ಅಷ್ಟೇ ಅಲ್ಲ, ಸೈನಿಕರು ಅದ್ರ ಜೋಡಿ ಕುದುರೆ, ಆನಿ ಎಲ್ಲ ಇವ್ರದ್ದು ಆಹಾರ ಪ್ರ ಏನೇನೋ ಯುದ್ಧ ಸಾಮಗ್ರಿಗಳು ಇವೆಲ್ಲ ಇರ್ತಾವಲ್ರಿ. ಇವು ತೊಗೊಂಡು ಹತ್ತು ವರ್ಷೊತ್ತಿಗೆ ಪಾಪ ಎಲ್ಲ ಸೈನಿಕರಿಗೆ ಹೈರಾಣ ಆಗೋಗ್ಬಿಡ್ತದೆ. ಹೈರಾಣ ಆಗೋದಲ್ದ ಈ ಆನಿ ಮತ್ತು ಕುದುರೆಗಳು ಅವು ಹೈರಾಣಾಗಿ ಕೂತು ಬಿಡ್ತಾವೆ. ಆಮೇಲೆ ಈ ಸೈನಿಕರು ಅವರಿಗೆ ಕೆಲವೊಂದು ಜನ ಕೆಲವೊಂದು ಜನ ಬೇಷ ಜನಕ್ಕೆ ಕಾಲಿಗೆ ಗಾಯ ಅದೆಲ್ಲ ಆಗ್ತಾವೆ. ಹಂಗೋ ಕಷ್ಟ ಪಟ್ಕೊಂಡು ಹತ್ತಿ ಎಲ್ಲಿಗೆ ಬರ್ತಾರವರು, ಮೂರು ಮೈಲಿ ಈ ಕಡಿದಾದ ಪರ್ವತವನ್ನು ಪರ್ವತವನ್ನು ಹತ್ತಿ ಅದರ ನೆತ್ತಿ ಮೇಲೆ ಬರ್ತಾರೆ. ಮೂರು ಮೈಲಿ ಹತ್ತಿ ಅಲ್ಲಿ ಬರ್ತಾರೆ. ಬಂದು ಏನು ಮಾಡ್ತಾನೆ ಅಫ್ಜಲ್ ಖಾನ, ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ತನ್ನ ಸೈನ್ಯಕ್ಕೆ ಆದೇಶ ಹೊರಡಿಸ್ತಾನೆ. ಅಲ್ಲಿ ಅವರೆಲ್ಲರೂ ಏನು ತನ್ನ ಸೈನ್ಯ ಸರ್ದಾರ್ ಯಾರು ಅಫ್ಜಲ್ ಖಾನ ರೆಸ್ಟ್ ಮಾಡಿ ಆಮೇಲೆ ಏನು ಮಾಡ್ತಾರೆ, ಯಾವುದು ದಟ್ಟವಾದ ಅರಣ್ಯ, ಇಲ್ಲಿಂದ ಹತ್ತು ಮೈಲಿ ಹೋಗ್ಬೇಕಲ್ಲ, ಈಗ ಮೂರು ಮೈಲಿ ಬಂದರು, ಇಲ್ಲಿ ಹತ್ತು ಮೈಲಿ ಹೋಗ್ಬೇಕಲ್ಲ. ಈ ಹತ್ತು ಮೈಲಿ ದಟ್ಟ ಅರಣ್ಯದೊಳಗೆ ಹೋಗ್ಬೇಕಾದ್ರೆ ಈ ಅಫ್ಜಲ್ ಖಾನನ ಸೈನ್ಯದ ಎದೆ ಬಡಿತ ಜೋರಾಗ್ತದೆ. ಯಾಕಂತಂದ್ರೆ ಈ ನಮ್ಮ ಶಿವಾಜಿ ಮಹಾರಾಜರ ಸೈನಿಕರು ಯಾವಾಗ ಹೆಂಗೆ ಬಂದು ನಮ್ಮ ರುಂಡಾನ ಎಲ್ಲಿ ಚೆಂಡಾಡ್ಬಿಡ್ತಾರೋ ಅನ್ನೋವ್ರಿಗೆ ಅಂಜಿಕೆ. ಯಾಕಂತಂದ್ರೆ ಈ ನಮ್ಮ ಶಿವಾಜಿ ಮಹಾರಾಜ ಸೈನಿಕರಿಗೆ ಈ ಬೆಟ್ಟ ಹತ್ತಿ ಇಳಿದು ಒಂಥರ ನೀರು ಕುಡ್ದಂಗೆ ಅವ್ರಿಗೆ. ಈ ಪಾಪ ಇವರು ಯಾರೋ ಬಿಜಾಪುರದ ಸೈನಿಕರು ಅಲ್ಲಿ ಬಯಲು ಸೀಮೆ ಒಳಗೆ ಆರಾಮಾಗಿ ಓಡಾಡ್ಕೊಂಡಿದ್ದವರು. ಈ ಬೆಟ್ಟದೊಳಗೆ ಹತ್ತಬೇಕು ಅಂತಂದ್ರೆ ಅವ್ರಿಗೆ ಹೈರಾಣ, ಹೆಂಗೋ ಕಷ್ಟಪಟ್ಕೊಂಡು ಮೂರು ಮೈಲಿ ಬರ್ತಾರೆ. ಬಂದ ಮೇಲೆ ಈ ಹತ್ತು ಮೈಲಿ ದಾಟದಲ್ರಿ ಅವ್ರಿಗೆ, ಅದು ಎದೆ ಬಿಡ್ತಾ ಡಬ್ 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 ಬಡ್ಕೋತಿರ್ತದವ್ರಿ. ಆ ಹತ್ತು ಮೈಲಿನ ದಾಟಿ ಬರ್ತಾರೆ. ಆ ಹತ್ತು ಮೈಲಿ ದಾಟಿ ಇನ್ನೇನು ಬಂದ ಮೇಲೆ ಎಲ್ರಿಗೂ ನಿರಮ್ಮಳ ಆಗ್ತದೆ. ಯಾಕಂತಂದ್ರೆ ನಮ್ಮ ಶಿವಾಜಿ ಮಹಾರಾಜರು ಈ ನೇತಾಜಿ ಪಾಲ್ಕರು ಮತ್ತು ಮೋರೋಪಂತ ಪಿಂಗ್ಳೆಗೆ ಆದೇಶ ಹೊರಡಿಸಿರ್ತಾರೆ. ಏನಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಕ್ವಾಟಿ ಮೇಲೆ ತೋಪ ಹಾರೋ ತನಕ ಯಾರು ಅಫ್ಜಲ್ ಖಾನ ಮತ್ತು ಅವನ ಸೈನ್ಯದ ಮೇಲೆ ಅಟ್ಯಾಕ್ ಮಾಡೋ ಹಂಗಿಲ್ಲ. ಏನಾದರೂ ಅವಘಡ ಸಂಭವಿಸಿದ್ರೆ ಅಫ್ಜಲ್ ಖಾನ್ ಏನಾದರೂ ಎಡವಟ್ಟು ಮಾಡ್ದ ಅಂದ್ರೆ ಕೋಟೆ ಮೇಲೆ ತೋಪ್ ಹಾರಿಸ್ತೀವಿ, ಆ ತೋಪ್ ಹಾರಿಸಿದ ಮೇಲೇ ನೀವು ಅವನ ಮೇಲೆ ಅಟ್ಯಾಕ್ ಮಾಡಬೇಕು, ಅಲ್ಲಿವರೆಗೆ ಏನೂ ಮಾಡಲ್ಲ, ಅಲ್ಲಿ ಅಲರ್ಟ್ ಆಗಿರ್ಬೇಕು ನೀವು ಅಷ್ಟೇ, ಸುಮ್ಮನಿರ್ಬೇಕು ಅಂತ ಹೇಳಿರ್ತಾರೆ. ಹಿಂಗಾಗಿ ಈ ಪಾಲ್ಕರ ಮತ್ತು ಪಿಂಗ್ಳೆ ಪಿಂಗ್ಳೆ ಮತ್ತು ಅವ್ನ ಸೈನಿಕರು ಏನೂ ಇಲ್ಲ, ಸುಮ್ಮನೆ ಅಲರ್ಟ್ ಆಗಿ ಅವರು ಅಬ್ಸರ್ವ್ ಮಾಡ್ಕೊಂಡು ಕೂತಿರ್ತಾರೆ, ಆಡ್ಕೊಂಡು ಕೂತಿರ್ತಾರೆ. ಹತ್ತು ಮೈಲಿ ದಾಟಿ ಬಂದರು ಅರಣ್ಯದೊಳಗೆ. ಬಂದ ಮೇಲೆ ಇವ್ರಿಗೆ ಹೇಳಿದ ಸ್ವಲ್ಪ ನಿರಮಳ ಆಗ್ತದೆ, ಯಾರು ಬಂದು ಅಟ್ಯಾಕ್ ಮಾಡಲಿಲ್ಲ ಅಂದಾಗ ಮತ್ತೆ ಅಲ್ಲಿ ಏನು ಮಾಡ್ತಾನೆ ಅಫ್ಜಲ್ ಖಾನ ಮತ್ತು ತನ್ನ ಸೈನ್ಯಕ್ಕೆ ರೆಸ್ಟ್ ಕೊಡ್ತಾನೆ, ಇಲ್ಲಿ ರೆಸ್ಟ್ ಮಾಡಿರಿ ಅಂತೇಳಿ.
ಈ ರೆಸ್ಟ್ ಆದಮೇಲೆ ಬೆಟ್ಟ ಇಳಿಬೇಕು. ಇನ್ನೆಷ್ಟು? ಈ ನಾಲ್ಕು ಮೈಲಿ ನಾಲ್ಕು ಮೈಲಿ ಇಳಿದ ಮೇಲೆ ಅವ್ರಲ್ಲಿ ಪ್ರತಾಪ್ಗಡಕ್ಕೆ ಬರ್ತಾರೆ. ಆ ಪಾಪ ಅದು ಕಷ್ಟಕರ ಬೆಟ್ಟ. ಆ ಬೆಟ್ಟದೊಳಗಡೆ ಮತ್ತೆ ತನ್ನ ಸೈನಿಕರು ಯಾನಿ ಎಲ್ಲನೂ ಕುದುರೆ ತಗೊಂಡು ಅವರು ಬೆಟ್ಟನ ಇಳಿತಾರೆ. ಇಳಿದು ಎಲ್ಲಿಗೆ ಬರ್ತಾರ? ಈ ಪ್ರತಾಪಗಡ ಇನ್ನೂ ಒಂದು ಮೈಲಿ ದೂರ ಇರ್ತದೆ. ಆ ಒಂದು ಮೈಲಿ ದೂರ ಇರಬೇಕಾದ್ರೆ ನಮ್ಮ ಶಿವಾಜಿ ಮಹಾರಾಜರು ಏನು ವ್ಯವಸ್ಥೆ ಮಾಡಿರ್ತಾರಲ್ರಿ, ಆ ಓಪನ್ ಸ್ಪೇಸ್ ಒಳಗೆ ಇವ್ರಿಗೆ ಬಿಡಾರ ಏನು ಹಾಕಿರ್ತಾರಲ್ಲ, ಎಲ್ಲ ಸೈನ್ಯ ಬಂದು ಅಲ್ಲಿ ಬಿಡಾರ ಬೀಳ್ತದೆ. ಆ ಬಿಡಾರದೊಳಗಡೆ ನಮ್ಮ ಶಿವಾಜಿ ಮಹಾರಾಜರು ಎಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರ್ತಾರಪ್ಪ ಅಂತಂದ್ರೆ ಆ ಬಂದ ಸೈನಿಕರಿಗೆ ಏನೇನು ಬೇಕು ಎಲ್ಲ ವ್ಯವಸ್ಥೆ ಇರ್ತದೆ. ಉಣ್ಲಿಕ್ಕೆ, ತಿನ್ಲಿಕ್ಕೆ, ಅವರಿಗೆ ಕುಡಿಲಿಕ್ಕೆ ಪಾನೀಯ ಏನೇನು ಬೇಕು ಅವ್ರಿಗೆಲ್ಲನೂ ವ್ಯವಸ್ಥೆ ಮಾಡಿರ್ತಾರೆ. ಮತ್ತು ಅಷ್ಟು ಅಚ್ಚುಕಟ್ಟಾಗಿ ಈ ಅಫ್ಜಲ್ ಖಾನಿಗೆ ಅಂಥೇಳಿ ಒಂದು ಸ್ಪೆಷಲ್ ಆಗಿ ಒಂದು ಚೌಕಿಯನ್ನು ನಿರ್ಮಾಣ ನಿರ್ಮಾಣ ಮಾಡಿರ್ತಾರೆ. ಚೌಕಿ ಅಂದರೆ ಒಂದು ಬಿಡಾರ, ಒಂದು ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂಥ ಒಂದು ದೊಡ್ಡ ಬಿಡಾರ. ಒಳ್ಳೊಳ್ಳೆ ಅಂದ್ರೆ ಚಲೋ ಚಲೋ ಪೀಠೋಪಕರಣಗಳು ಎಲ್ಲ ಇದ್ದಿದ್ದು. ಆಮೇಲೆ ಕೈಗೊಬ್ಬ ಕಾಲ್ಗೊಬ್ಬ ಆಳಿರೋಂಗ, ಆಳ್ರು ಅಂತಂದ್ರೆ ಇವರೇ ಎಲ್ಲ ಆಳುಗಳಂತಂದ್ರೆ ನಮ್ಮ ಶಿವಾಜಿ ಮಹಾರಾಜ ಗುಪ್ತಚರ್ರೆ, ಅವ್ರನ್ನೆಲ್ಲ ನೇಮಿಸಿರ್ತಾನೆ ನಮ್ಮ ಶಿವಾಜಿ ಮಹಾರಾಜರು. ಎಲ್ಲ ಒಬ್ಬೊಬ್ರು ಒಬ್ಬೊಬ್ರನ್ನ ಬಿಟ್ಟು ಆ ಬಿಡಾರನ ಅಷ್ಟು ವಿಜೃಂಭಣೆ, ಅವ್ರಿಗೆ ಏನೇನು ಬೇಕು ವ್ಯವಸ್ಥೆ ಎಲ್ಲ ಮಾಡಿಬಿಟ್ಟಿರ್ತಾರೆ. ಇದನ್ನು ನೋಡಿದ ಅಫ್ಜಲ್ ಖಾನಗ ಖುಷಿ ಆಗ್ಬಿಡ್ತದೆ. ಅವ ಅಂತಾನ, ಓ ಪಂತ್ರರು ಗೋಪಿನಾಥ ಪಂತ್ರರು ಹೇಳಿದ್ದು ಖರೆ ಅದ, ಸುಳ್ಳಿಲ್ಲ ಇದ್ರೊಳಗ. ಶಿವಾಜಿ ಮಹಾರಾಜ ನನಗೆ ಹೆದರ್ಕೊಂಡ ಇಷ್ಟೆಲ್ಲ ಮಾಡ್ಯಾನ ಅಂತ ಅವನಿಗೆ ಕನ್ಫರ್ಮ್ ಆಗಿ ನಿರಮ್ಮಳಾಗ್ತಾನ. ಗೋಪಿನಾಥ ಪಂತ್ರ ನಯವಾದ ಮಾತು ನಮ್ಮ ಶಿವಾಜಿ ಮಹಾರಾಜರ ಒಂದು ಚಾಣಾಕ್ಷತನದಿಂದ ಅಫ್ಜಲ್ ಖಾನ ಬೆಟ್ಟ ಹತ್ತಿ ಇಳಿದು ಪ್ರತಾಪಗಡಕ್ಕೆ ಬಂದು ನೆಲೆ ಉಳ್ಳಂಗೆ ಆಗ್ತದೆ. ಮುಂದೇನಾಗ್ತದ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ ಸಾಹೇಬ್ರೆ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಎಪಿಸೋಡ್ದೊಳಗೆ ಸಿಗ್ತೀನಿ. ಮುಂದಿಂದು ಇನ್ನೂ ಭಾಳ ಮಸ್ತ್ ಮಸ್ತ್ ಅದ ರೀ. ಮುಂದಿನ ಎಪಿಸೋಡ್ದೊಳಗೆ ಭೇಟಿ ಆಗೋಣ ಅಂತ. ಅಲ್ಲಿ ತನಕ ಎಲ್ಲ ದಣಾರಿಗಳಿಗೆ ನಮಸ್ಕಾರ.